Hello, welcome back to my YouTube channel. ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬೆಳಗ್ಗೆಯಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಯಾಕಂದರೆ ಮಳೆ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಆಮೇಲೆ ಸ್ವಲ್ಪ ಆಚೆ ಕಡೆ ಹೋಗೋದಿತ್ತು, ಏನೋ ಬೇರೆ ಕೆಲಸ ಇತ್ತು. ಸೊ ಹಾಗಾಗಿ ಒಂದು ವೀಡಿಯೋ ಮಾಡಿಬಿಡೋಣ ಅಂಥೇಳಿ ವೀಡಿಯೋ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ಲರೂ ಕೂತಿದ್ದಾರೆ ಟಿವಿ ಗಿವಿ ನೋಡಿಕೊಂಡು. ನನ್ನ ಮಗಳು, ಮಗ, ನಮ್ಮ ಯಜಮಾನ್ರು, ಮಳೆ ಅಲ್ವಾ, ಸೊ ಹಾಗಾಗಿ ಅವ್ರ ಕೆಲಸ ಎಲ್ಲ ಮನೇಲಿದ್ದಾರೆ. ಸೊ ಹಾಗಾಗಿ ನಾನು ಬೆಳಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಣ್ಣಮ್ಮ ದೇವಸ್ಥಾನಕ್ಕೆ ಲಾಲ್ಬಾಗ್ಗೆ ಹೋಗಿದ್ದು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು. ಅದು ಯಾಕೋ ಗೊತ್ತಿಲ್ಲ, ಕಾಪಿರೈಟ್ ಕಂಟೆಂಟ್ ಅಂತ ಬಂತು. ಸೊ ನಾನು ಅದನ್ನು ಸಡನ್ಲಿ ಡಿಲೀಟ್ ಮಾಡಿದೆ, ಅಪ್ಲೋಡ್ ಮಾಡಿದ್ನ ಯಾಕೆ ಅಂತ ಗೊತ್ತಿಲ್ಲ. ಇನ್ನೊಂದು ಅವರ್ ಬಿಟ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡಿ ನೋಡ್ತೀನಿ. ಸೊ ಆಮೇಲೇನೋ ಹಾಗೆ ಬಂತು ಅಂದರೆ ಅವರೇ ಕಳಿಸ್ತಾರೆ ಏನು ಪ್ರಾಬ್ಲಮ್ ಅಂತ. ಪದೇ ಪದೇ ವೀಡಿಯೋ ಅಪ್ಲೋಡ್ ಮಾಡಿದ್ನಿ ಅಂದರೆ ಅವರೇ ಕಳಿಸ್ತಾರೆ ಏನೋ ಸಮಸ್ಯೆ ಆಗಿದೆ ಇದರಲ್ಲಿ ಅಂತ. ಸೊ ಹಾಗಾಗಿ ಆ ವೀಡಿಯೋನ ಡಿಲೀಟ್ ಮಾಡಿಬಿಡ್ತೆ. ಎಷ್ಟು ಚೆನ್ನಾಗಿ ಮಾಡಿದ್ದೆ, 30 ನಿಮಿಷದ ವೀಡಿಯೋ ಮಾಡಾಕಿದ್ದೆ, ಬಟ್ ಅದು ಡಿಲೀಟ್ ಆಗ್ಬಿಡ್ತು. ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು. ಇನ್ನೇನು ಹೋಗಲಿ ಬಿಡ ಅತ್ತಾಗೆ ಅಂತ ಶಾರ್ಟ್ ರೀಲ್ಸ್ ಮಾಡಿದ್ನಲ್ಲ, ಅದನ್ನೇ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರು ನೋಡಿಲ್ಲ, ಹೋಗಿ ನೋಡಿಬಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಬೆಳಿಗ್ಗೆ ನಾಷ್ಟ ಮಾಡೋದನ್ನ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಅವಲಕ್ಕಿ ಮಾಡಿದ್ನ ವೀಡಿಯೋ ಮಾಡಿದ್ದೆ. ಸೊ ಇವಾಗ ಟೊಮೆಟೊ ಬಾತ್ ಸಿಂಪಲಾಗಿ ನಾನು ಹೆಂಗೆ ಟೊಮೆಟೊ ಬಾತ್ ಮಾಡ್ತೀನಿ ಅಂತ ಅದನ್ನು ತೋರಿಸ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿವಾಗ ಇದಕ್ಕೊಂದು 6ರಿಂದ 7 ಸ್ಪೂನ್ ಎಣ್ಣೆ ಹಾಕೀನಿ. ಟೊಮೆಟೊ ಬಾತ್ ಆಗಿರೋದ್ರಿಂದ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೋರೆ ನಡೀತೈತಿ, ರೈಸ್ ಅಲ್ವಾ. ಸೊ ಎಣ್ಣೆ, ಜೀರಿಗೆ, ಸಾಸ್ವೆ, ಕರಿಬೇವು, ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ. ನಾನು ಯಾಕೆಲ್ಲ ಒಟ್ಟಿಗೆ ಹಾಕಿದ್ನಿ ಅಂದ್ರೆ ಆಲ್ರೆಡಿ ನಾನು ವಿಡಿಯೋ ಮಾಡ್ಬೇಕಾದ್ರೆ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟಿದ್ದೆ. ಸೊ ಹಾಗಾಗಿ ಎಣ್ಣೆ ಫುಲ್ ಕಾದ್ಬಿಟ್ಟತ್ತೆ, ಇನ್ನೆಲ್ಲ ಹೊತ್ಬಿಡ್ತಾವ ಅಂತೇಳಿ ಹಾಕಿದೆ. ಸೊ ಇಷ್ಟನ್ನು ಹಾಕ್ಕೊಂಡು ಕಂದು ಬಣ್ಣ ಬರೋ ತನಕ ಫ್ರೈ ಮಾಡಿರಿ ಫ್ರೆಂಡ್ಸ್. ಚೆನ್ನಾಗಿ ನಾವು ಚಿಕನಿಗೆ ಹೆಂಗೆ ಫ್ರೈ ಮಾಡ್ತೀವಲ್ಲ, ಸೊ ಅಷ್ಟು ನೀಟಾಗಿ ಫ್ರೈ ಆಗ್ಬೇಕದು, ಚಲೋತ್ನಂಗೆ ಫ್ರೈ ಆಗ್ಬೇಕು. ನಾ ಇದಕ್ಕೆ ಮೆಣಸಿನ್ಕಾಯಿ ಏನು ಹಾಕ್ಕೊಂಡಿಲ್ಲ, ಯಾಕಂದ್ರೆ ಖಾರದ ಪುಡಿ ಹಾಕ್ಬೇಕಂತಂದು ಇದು ಮಾಡೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತಂದು. ಖಾರದ ಪುಡಿ ಹಾಕ್ಕೊತೀನಿ 1-2 ಸ್ಪೂನ್, ತೋರಿಸ್ತೀನಿ ನಿಮಗೆ ಆಮೇಲೆ. ಸೊ ಇದನ್ನು ನೀಟಾಗಿ ಎಲ್ಲ ಫ್ರೈ ಮಾಡ್ಕೊಳ್ರಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದು ಮೆತ್ತಗಾಗೋಂಗ. ಆಮೇಲೆ ಟೊಮೆಟೊ ಹಾಕ್ಕೋಬೇಕು.
ಟೊಮೆಟೊ ನಾನು ಚಿಕ್ಕ ಚಿಕ್ಕದಿತ್ತು ಗೈಸ್, ಟೊಮೆಟೊನೇ ಇರಲಿಲ್ಲ. ಸೊ ಅದನ್ನೇ ಹಾಕಿದ್ದೀನಿ. ಎರಡಿತ್ತು ಅಷ್ಟೇ. ನಾನು ಟೊಮೆಟೊ ಬಾತ್ ಮಾಡ್ಬೇಕಂತ ಏನು ಪ್ಲ್ಯಾನ್ ಇರಲಿಲ್ಲ. ಇವತ್ತಿವರು ನಾಳೆಗೆ ಹೆಂಗೂ ತಿರ್ಗಾ ಮನೆ ಕ್ಲೀನ್ ಮಾಡಬೇಕಲ್ಲ ಹುಣ್ಣಿಮೆಗೆ ಹೋಗೋಕ್ಕೆ. ಸೊ ಹಾಗಾಗಿ ಅವರು ಮಟನ್ ತರ್ತೀನಿ ಅಂತ ಹೇಳಿದರು. ಅಲ್ಲೇ ತೊಗೊಂಡು ತರಿಸಿದ್ರದು ಬಿಡು ಅಂತೇಳಿ ಮಾಡಿದ್ದೆ ನಾನು. ಆದರೆ ಅವರು ಬೆಳಿಗ್ಗೆ ನಾಷ್ಟ ಮಾಡು, ಮಧ್ಯಾಹ್ನ ನೋಡೋಣ ಮಟನ್ ತರಕ ಅಂತ ಹೇಳಿದರು. ಮೂವಿಗೆ ಬೇರೆ ಹೋಗ್ಬೇಕು ಅಂದ್ಕೊಂಡಿವಿ, ಕಾಂತಾರ. ಸೊ ಫಸ್ಟ್ ಬಂದಾಗೂ ನಾವು ಹೋಗಿದ್ವಿ. ಇವಾಗ ನೆಕ್ಸ್ಟ್ ಈ ಚಾಪ್ಟರ್ ಬಂದಿದೆ ಅಲ್ವ, ಇದನ್ನು ನೋಡೋಕೆ ಹೋಗೋಣ ಅಂತ ಅಂದ್ಕೊಂಡಿವಿ. ಫಸ್ಟ್ ಕಾಂತಾರ ಮೂವಿ ಬಂದಾಗ ನನ್ನ ಮಗ ಒಂದು ವರ್ಷದಿತ್ತಾನ ಅಷ್ಟೇ. ಸೊ ಹೋಗಿದ್ವಿ. ಇವಾಗೂ ಹೋಗ್ಬೇಕಂತ ಅಂದ್ಕೊಂಡಿವಿ, ನೋಡೋಣ ಏನಾಕತಿ. ಹೋದ್ರೆ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇವಾಗೆಲ್ಲ ಚಂದ ಕಂದು ಬಣ್ಣ ಬಂದವು. ಇದಕ್ಕೆ ಇವಾಗ ನಾನು ಟೊಮೆಟೊ ಹಾಕ್ತೀನಿ ಬರ್ರಿ. ಸೊ ಇಲ್ಲಿ ನೋಡಿರಿ, ನಾನು ಇದಕ್ಕೆ ಟೊಮೆಟೊ ಹಾಕ್ತೀನಿ ಇವಾಗ. ಇದನ್ನು ಅಷ್ಟೇ ಚಂದ ಟೊಮೆಟೊನೆಲ್ಲ ಈ ಇದಕ್ಕೆ ಇದು ಏನಪ್ಪ, ನಾನು ಮಾತಾಡೋ ಹೊತ್ನ್ಯಾಗ ಮರ್ತೋಗ್ಬಿಡೋದು ಭಾಳ ರೀ. ಟೊಮೆಟೊ ಗೊಜ್ಜು, ಕರೆಕ್ಟ್, ಟೊಮೆಟೊ ಗೊಜ್ಜು ಮಾಡ್ತೀವಲ್ಲ. ಸೊ ಅದಕ್ಕೆ ಹೆಂಗೆ ನಾವು ಎಲ್ಲ ಗಿಜಿ ಗಿಜಿ, ನಮ್ಮ ಹಳ್ಳಿ ಭಾಷೆದಾಗ ಗಿಜಿ ಗಿಜಿ ಅಂತೀವಿ ನಾವು. ಸೊ ಎಲ್ಲ ಹೆಂಗೆ ನಾವು ಮಿಕ್ಸ್ ಚಂದಾಗ ಫ್ರೈ ಆಗೋಂಗೆ ಮಾಡ್ಕೋಬೇಕು. ಟೊಮೆಟೊ ಬಾತ್ ಟೊಮೆಟೊ ಗೊಜ್ಜು ಮಾಡ್ಕೊತೀವಲ್ಲ ಹಂಗೆ. ಇವನ್ನೆಲ್ಲ ನಾನು ಚಂದಾಗ ಮೆತ್ತಗಂದ್ರೆ ಮೆತ್ತಗ ಫ್ರೈ ಮಾಡ್ಕೊಳ್ರಿ. ಸೊ ಫ್ರೆಂಡ್ಸ್, ಇದೆಲ್ಲ ಚಂದಾಗ ಫ್ರೈ ಆಯ್ತು. ಅದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ಬರ್ರಿ. ಸೊ ನಾ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಹಳ್ಳುಪ್ಪು ಹಾಕ್ಕೊಂಡೀನಿ. ಇದಕ್ಕೆ ಎಕ್ಸ್ಟ್ರಾ ಮಸಾಲೆಗಳು ಹಾಕೋಣ ಇವಾಗ. ಇಲ್ಲಿ ತೋರಿಸ್ತೀನಿ ನೋಡಿರಿ, ಇದು ಗರಂ ಮಸಾಲ. ಗರಂ ಮಸಾಲ ಒಂದು 2 ಸ್ಪೂನ್ ಹಾಕೋರಿ. ಅರ್ಶಿನ ಪುಡಿ ಅರ್ಧ ಸ್ಪೂನು. ಸೊ ಇಲ್ಲಿ ಧನಿಯಾ ಪುಡಿ ಖಾಲಿ ಆಗೈತಿ, ತಂದೀವಿ, ಹಾಕ್ತೀನಿ ಇವಾಗ ಡಬ್ಬಿಗೆ. ಸೊ ಎಲ್ಲ 2-2 ಸ್ಪೂನ್ ಹಾಕೋರಿ ನೀವು. ನಾ ಇದಕ್ಕೆಲ್ಲ ಮಸಾಲೆ ಐಟಮ್ ಹಾಕ್ಕೊಂಡಿನಿ ಇವಾಗ. ಇದನ್ನೆಲ್ಲ ಮಿಕ್ಸ್ ಮಾಡಿ ನೀರು ಸೇರಿಸ್ಕೊಂಬಿಡೋಣ. ತಳ ಹಿಡಕುಂತೈತಿ, ಅದಕ್ಕೆ ನಾನು ನೀರು ಹಾಕ್ಕೊಂತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಾನು ಇವಾಗ ಇದಕ್ಕೆ ನೀರು ಹಾಕೀನಿ ರೀ. ನಾವು ಮಾಮೂಲಿ ಐತಲ್ಲ ಈ ಚರಿಗೆ ಅಳತಿಲೆ ಮೂರುವರೆ ಚರಿಗೆ ಹಾಕೀನಿ ನಾನು ನೀರು. ನಿಮ್ಮ ಅಕ್ಕಿ ಎಷ್ಟು ತೊಗೊಂತೀರಿ ನೀವು ಅದ್ರ ಅಳತಿಗೆ ನೋಡಿ ಹಾಕೋರಿ. ಸೊ ನಾನು ಇವಾಗ ಅಕ್ಕಿ ತೊಳಿತೀನಿ. ಇದಕ್ಕೆ ಇನ್ನೊಂದು ಏನಪ್ಪ ಅಂದರೆ, ನಿಮ್ಮ ತಂದೀನಿ ನೋಡಿರಿ ನಾನು GRB tomato rice powder. ನಾನು ಇದನ್ನು ಸೇರಿಸ್ಕೊತೀನಿ ಇವಾಗ ಇದೆರಡೂ. ಫ್ರೆಂಡ್ಸ್, ನಾನು ಇವಾಗ ಇದಕ್ಕೆ ಟೊಮೆಟೊ ರೈಸ್ ಪೌಡ್ರನ್ನು ಹಾಕ್ಕೊಂಡಿನಿ. ಇದಕ್ಕೆ ಒಂಚೂರು ಚಿಕನ್ ಮಸಾಲೆ ಹಾಕೋಣ.
ಸೊ ಇಷ್ಟು ಚಿಕನ್ ಮಸಾಲೆ. ನೆಗಡಿ ಬರಕುಂತೈತಿ, ಆಚೆ ಕಡೆ ಹೋಗಿ ಎಲ್ಲ ನೀರು ಅದ್ಲಿ ಬದಲಿ ಆಗಿ ಸ್ವಲ್ಪ. ಇದಕ್ಕೆ ಗರಂ ಮಸಾಲೆ ಸಾಕಷ್ಟು. ಇವಾಗ ಅಕ್ಕಿ ತೊಳಿತೀನಿ ನಾನು. ಇದು ಕುದಿ ಬರಲಿ, ಅಕ್ಕಿ ತೊಳೆಯೋಣ ಬರ್ರಿ. ಇವಾಗ ಇಲ್ಲಿ ಅಕ್ಕಿ ತೊಳೆದು ಒಂದು 5 ನಿಮಿಷ 10 ನಿಮಿಷ ನೆನೆಯಕ್ಕೆ ಬಿಡೋಣ. ನಾನು ಸೋನಾ ಮಸೂರಿ ಅಕ್ಕಿ ತೊಗೊಂಡಿನಿ, ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಕೋಬೋದು. ನಿಮ್ಮ ಮನೇಲಿ ನೀವು ಯಾವ್ದು ತಿಂತೀರಾ ಅದನ್ನು ಯೂಸ್ ಮಾಡ್ಬೋದು. ಇಲ್ಲಿ ಇದು ಕುದಿ ಬರೋಕುಂತೈತಿ. ಸೊ ಇದು ಕುದಿ ಒಂದು ಸ್ವಲ್ಪ ಹೊತ್ತು ಕುದಿಲಿ, ಒಂದು 5 ನಿಮಿಷ. ಆಮೇಲೆ ಅಕ್ಕಿ ಹಾಕಿ ಕುಕ್ಕರ್ ಕ್ಲೋಸ್ ಮಾಡೋಣ. ನಾನು ಇದಕ್ಕೆ ಇವಾಗ ಅಕ್ಕಿ ಸೇರಿಸ್ಕೊಂಡಿನಿ, ನೋಡ್ತಿರ್ಬೋದು ಕುದಿಯಾಕ ಕುಂತೈತಿ ಇದು. ಇದೊಂದು ಸ್ವಲ್ಪ ಚೆಂದಾಗಿ ಕುದಿಲಿ, ಆಮೇಲೆ ಕುಕ್ಕರ್ ಕ್ಲೋಸ್ ಮಾಡೋಣ. ಫ್ರೆಂಡ್ಸ್, ಇದು ಇವಾಗ ಕುದಿಯಾಕುಂತೈತೆ. ಇದನ್ನು ಇವಾಗ ಕುಕ್ಕರ್ ಮುಚ್ಚಳ ಹಾಕಿ ಮುಚ್ಚೋಣ. ನಾನು ಇದನ್ನು ಇವಾಗ ಕುಕ್ಕರ್ ಮುಚ್ಚಳ ಹಾಕಿಟ್ಟಿನಿ. ಸೊ 2 ವಿಸಿಲ್ ಹೊಡ್ಸ್ಕೊಳ್ಳೋಣ, ಯಾಕಂದ್ರೆ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟೀನಿ. ಸೊ ಹಾಗಾಗಿ 2 ವಿಸಿಲು. ನೀವು ನೀರು ಎಷ್ಟು ಹಾಕಿರ್ತೀರ ಅದ್ರ ಮೇಲೆ ನೀವು ವಿಸಿಲ್ ಕೂಗಿಸ್ಕೊಳ್ಳಿ. ನಾನು ಇದೆಲ್ಲ ರೆಡಿ ಆದಮೇಲೆ ತೋರಿಸ್ತೀನಿ. ನೋಡಿರಿ, ನಿನ್ನೆ ಫ್ರೀ ಅದೀವಿ ಅಂತೇಳೆಲ್ಲ ನೀಟಾಗಿ ಬಟ್ಟೆ ಮಡ್ಚಿಟ್ಕೊಂಡ್ಬಿಟ್ಟೀನಿ. ಅಲ್ಲಿ ಮೇಲ್ಗಡೆ ಎಲ್ಲ ನನ್ನ ಬ್ಲೌಸಸ್ಸು, ಸೀರೆಗಳು, ಇಲ್ಲಿ ನನ್ನ ಡ್ರೆಸ್ಗಳು, ಆಮೇಲೆ ನೈಟೀಸು, ವೇಲು. ಇಲ್ಲಿ ಕೆಳಗಡೆ ನಮ್ಮ ಯಜಮಾನ್ರದ್ದು, ನನ್ನ ಮಕ್ಕಳದು, ಈ ಕಡೆ ನಮ್ಮ ಯಜಮಾನ್ರದ್ದು, ನನ್ನ ಮಕ್ಕಳದು. ಇದ್ರ ಕೆಳಗಡೆ ನನ್ನ ಮಗಳು ಫ್ರಾಕು ಗೈಸ್. ಇದೆಲ್ಲ ಇದ್ರದ್ದು ಒಂದು ವಿಡಿಯೋ ಮಾಡಿ ಹಾಕಬೇಕು, ಹಾಕ್ತೀನಿ ಟೈಮ್ ಸಿಕ್ಕಾಗ. ಇದ್ರದ್ದು ಒಂದು ವಿಡಿಯೋ ಮಾಡ್ತೀನಿ ಖಂಡಿತವಾಗ್ಲೂ. ಅವಳ ಫ್ರಾಕ್ಸ್ ಕಲೆಕ್ಷನ್ ತುಂಬ ಚೆನ್ನಾಗಿರೋ ಇದ್ದಾವೆ. ಸೊ ಅದ್ರದ್ದು ಒಂದಿನ ವಿಡಿಯೋ ಮಾಡಿ ಹಾಕ್ತೀನಿ. ಆಮೇಲೆ ಇನ್ನೊಂದು ಇಲ್ಲೇ ಐತಿ ನೋಡ್ರಿ ಲಂಗ ಬ್ಲೌಸು, 750 ರೂಪಾಯಿ ಇದು ಲಂಗ ಬ್ಲೌಸು. ಸೊ ಎಲ್ಲರೂ ಕಾಸ್ಟ್ಲಿ ಆಯಿತು ಅಂತ ಹೇಳ್ತಾರೆ, ಬಟ್ ಕಾಸ್ಟ್ಲಿ ಬೇಕಂದ್ರೆ ತೊಗೊಳ್ಳೇಬೇಕಲ್ಲ. ಸೊ ನೋಡಿ, ಇದನ್ನು ತೋರಿಸ್ತೀನಿ ರೀ ಒಂದು ನಿಮಿಷ. ಇಲ್ಲೈತೆ ನೋಡ್ರಿ ಲಂಗ ಬ್ಲೌಸು. ಸೊ ಇದಕ್ಕೆ ತೋಳು ಇರಲಿಲ್ಲ, ನಾವೇ ತೋಳು ಹಾಕ್ಸೀವಿ. ಅದಕ್ಕೆ ಲೇಸ್ ಹಚ್ಬಿಟ್ಟು ತೋಳು ಹಾಕ್ಸೀನಿ. ಇಲ್ಲಿ 4 ಹಿಂದ್ಗಡೆ 2, ಈ ಕಡೆ 2 ಕಶಿ ಬಂದವು. ಇದು ಗೆಜ್ಜಿ ಬಂದವು ಇಲ್ಲಿ ಕೆಳಗಡೆ. ಸೊ ಇದು ಲಂಗ. ಲಂಗ ಅವಳಿಗೆ ಸಿಕ್ಕಾಪಟ್ಟೆ ದೊಡ್ಡದಾಗಿ ಆಗ ಕುಂತ್ಬಿಟ್ಟೈತಿ. ಅವಳು ಇರೋದ ನನ್ನಂಗೆ ಸ್ವಲ್ಪ ಕುಳ್ಳಕ್ಕದಾಳಾಕಿ. ಸೊ ಇದು ದೊಡ್ಡದಾಗ ಕುಂತೈತಿ, ಹಾಕೊಳ್ಳವಲ್ಲಕಿ ಇದು ಎಳಿತೈತಿ ನನಗೆ, ಚುಚ್ತೈತಿ ನನಗೆ ಅಂತ ಏನೋ ಒಂದು ರೀಸನ್ ಹೇಳ್ತಾಳೆ ಬರೀ ಹಾಕಿದ ತಕ್ಷಣ. ಸೊ ಹಾಕೊಳ್ಳವಲ್ಲ. ಸೊ ನೋಡೋಣ, ನೆಕ್ಸ್ಟ್ ವರ್ಷ ಬರುತ್ತೆ. ಒಂದು 3 ವರ್ಷದಕ್ಕೆ ಆದ್ಲಂದ್ರೆ, ಅಷ್ಟೊತ್ತಿಗೆ ಹೈಟ್ ಬೆಳೆದ್ಲಂದ್ರೆ ನೋಡೋಣ.
ಚಂದ ಐತೆ ಮಾತ್ರ ಇದು. ಕಲರ್ ಕಾಂಬಿನೇಷನ್ನು, ಡಿಸೈನು ಎಲ್ಲ ಸೂಪರಾಗೈತಿ. ಹುಡುಗಿ ಹಾಕವಲ್ತು, ಒಲ್ಲಾನು ಒಲ್ಲಾನು ಅಂತಾಳ. ಸೊ ಆಕಿ ಒಲ್ಲೆ ಅಂದದ್ದು ಹಾಕಕ್ಕೆ ಕುಂತ್ನಿ ಅಂದ್ರೆ ಅವ್ರ ಅಪ್ಪ ಬೈಯಕ್ಕೆ ಕುಂತ್ಬಿಡ್ತಾರೆ. ಮತ್ತೆ ಆಕಿ ಇಷ್ಟ ಇಲ್ಲದ ನೀನು ಯಾಕೆ ಮಾಡ್ತಿದ್ದಿ, ನಾನು ಮೊದಲೇ ಹೇಳಿದ್ನೆಲ್ಲ ತೊಗೋಬೇಡ ಅಂತ, ಮತ್ತೆ ಯಾಕೆ ಅವಳಿಗೆ ಫೋರ್ಸ್ ಮಾಡ್ತಿದ್ದಿ ಅಂತ ನಿಂತ್ಬಿಡ್ತಾರೆ ಅವ್ರು. ಸೊ ಹಾಗಾಗಿ ನಾನು ಫೋರ್ಸ್ ಮಾಡೋಕ್ಕೆ ಹೋಗಿಲ್ಲ ಆಕಿಗೆ. ಇದೇನಂದ್ರೆ ಇದು ಅವತ್ತು ಏನೋ ತಿನ್ನೋಕ್ಕೆ ಇದು ದ್ರಾಕ್ಷಿ ಕರಿ ದ್ರಾಕ್ಷಿ ಇರ್ತಾವಲ್ರಿ, ಅದನ್ನು ತಂದು ಇದನ್ನ ಇಲ್ಲಿ ಇದ್ರ ಮೇಲೆ ಕುತ್ಕೊಂಡು ತಿಂದು ಇಲ್ಲಿ ಚೆಲ್ಬಿಟ್ಟಾರ. ಅದು ಖಾಲಿ ಹೋಗಲೇ ಇಲ್ಲ ಅವತ್ತು ನಾನು ಎಷ್ಟು ಕ್ಲೀನ್ ಮಾಡಿದ್ರು ಅದು ಹಾಗೆ ಉಳ್ಕೊಂಬಿಟ್ಟೈತಿ. ಇದಕ್ಕೊಂದು ಕವರ್ ಮೀಶೋದಾಗಿಂದ ಆರ್ಡ್ರ್ ಮಾಡ್ಬೇಕು ಅಂದ್ಕೊಂಡೀನಿ. ಸೊ ಆದಷ್ಟು ಬೇಗ ಆರ್ಡ್ರ್ ಮಾಡಿ ಹಾಕ್ದಿಂದ್ರೆ ಈ ಬೆಡ್ ಕತೆ ಮುಗಿಸ್ತಾರೆ ಅವರಿಬ್ಬರು ಸೇರಿಕೊಂಡು. ಸೊ ಇದನ್ನು ಬ್ಯಾಕ್ ಸೈಡೆಲ್ಲ ಫುಲ್ಲು ಈ ಥರ ಉಕ್ಸ್ ಬಂದವು. ಬ್ಯಾಕ್ ಸೈಡು ಗುಬ್ಬಿ ಗಿಬ್ಬಿ ಏನಿಲ್ಲ, ಉಕ್ಸ್ ಫುಲ್ ಇಲ್ಲೆಲ್ಲ ಉಕ್ಸ್ ಅದಾವು ನೋಡ್ರಿ ಇಲ್ಲಿ. ಸೊ ಹಾಕೋವಲ್ಲಕ್ಕಿ ಒಂದಿನ ಹಾಕಿದಾಗ ಫೋಟೋ ತೆಗೆದು ಅಥವಾ ವೀಡಿಯೋ ಮಾಡಿ ಹಾಕ್ತೀನಿ. 5 ನಿಮಿಷ ಹಾಕ್ಯಬೇಕಂದ್ರೆ ಭಾಳ ಫ್ರೆಂಡ್ಸ್ ಆಕಿ. ಇಷ್ಟು ಫ್ರಾಕ್ ಅದಾವು, ಇದ್ರೊಳಗೆ ಯಾವುದನ್ನು ಇಷ್ಟಪಟ್ಟು ಹಾಕೋತಾ ಇಲ್ಲ ನೋಡ್ರಿ. ಇಷ್ಟು ಫ್ರಾಕ್ ಅದಾವು, ಯಾವುದನ್ನು ಮನ್ಸು ಮಾಡಿ ಹಾಕೋಲ್ಲ. ಸೊ ಇನ್ನೊಂದು ಏನಪ್ಪ, ಅದೇ ಬ್ಲೌಸು ಸ್ಯಾರಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಇಲ್ಲೈತೆ ನೋಡ್ರಿ ಅದು ಸ್ಯಾರಿ. ಬ್ಲೌಸಲ್ಲಿ ಹಿಂದ್ಗಡೆ ಹಾಕೀನಿ. ನನ್ನ ನಿನ್ಕಾಲ ನಮ್ಮ ಯಜಮಾನ್ರು ಬಂದ ತಕ್ಷಣ ತೆಗಿಸ್ಬಿಟ್ಟು ಅದನ್ನೊಂದು ವೀಡಿಯೋ ಮಾಡ್ತೀನಿ, ಹೆಂಗೆ ಹೊಲ್ದಾರೋ ಯಾವ ಥರ ಸ್ಟಿಚ್ ಮಾಡಿಸೀನಿ ಅಂತೇಳಿ. ಇವು ಹೊಸ ಡ್ರೆಸ್ ತೊಗೊಂಬಂದದ್ದು. ಸೊ ಇದು ಪ್ರೈಸ್ ಎಷ್ಟು ಏನು ಅಂತೇಳಿ ಅದ್ರದ್ದು ಒಂದು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ, ಬ್ಲೌಸ್ದು ಡ್ರೆಸ್ದು ಸೇರಿಸಿ. ಸೊ ನೋಡಿದ್ರಲ್ಲ ನನ್ನ ಮಗಳ ಲಂಗ ಬ್ಲೌಸ್ ಯಾವ ಥರ ಐತೆ ಅಂತ. ಸೊ ಇನ್ನೊಂದೇನಪ್ಪ, ಅದೇ ಬ್ಲೌಸ್ದು ವೀಡಿಯೋ ಮಾಡಿ ಹಾಕ್ತೀನಿ. ಮೊನ್ನೆ ಅನ್ನಮ್ಮನ ದೇವಸ್ಥಾನಕ್ಕೆ ಅದಕ್ಕೆ ಹೋಗಿದ್ದೆನಲ್ಲ, ಅಲ್ಲೊಂದಿಷ್ಟು ಡ್ರೆಸ್ಗಳು ತಂದೀನಿ ಒಂದು 3, ಅದನ್ನು ವೀಡಿಯೋ ಮಾಡ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ. ಖಂಡಿತವಾಗ್ಲೂ ಅದೇ ಇರುತ್ತೆ, ಅದನ್ನು ತೋರಿಸ್ತೀನಿ. ಇವಾಗ ಕುಕ್ಕರಿಗೆ ಹಾಕಿಟ್ಟೀನಿ, ನೋಡೋಣ. ನಾನು ಫಸ್ಟ್ ಟೈಮ್ ಟೊಮೆಟೊ ಬಾತ್ ಮಾಡ್ತಿರೋದು. ನಾನು ಮಾಡೇ ಇಲ್ಲ ಟೊಮೆಟೊ ಬಾತ್, ಯಾವಾಗಲೂ ಮಾಡಿಲ್ಲ. ಸುಳ್ಳು ಯಾಕೆ ಹೇಳ್ಬೇಕು, ಇರೋದನ್ನ ಹೇಳ್ಬೇಕು. ನಾನು ಮಾಡಲೇ ಇಲ್ಲ ಟೊಮೆಟೊ ಬಾತ್ ಯಾವಾಗಲೂ. ಈ ಕಡೆಯವ್ರಿಗೆಲ್ಲ ಅದು ಕಾಮನ್ ಆಗ್ಬಿಟ್ಟೈತಿ ಟೊಮೆಟೊ ಬಾತ್ ನಾಷ್ಟಕ್ಕೆ, ಆದರೆ ನಾವು ನಮ್ಮ ಕಡೆ ಮಾಡಲ್ಲಲ್ಲ. ಸೊ ಹಂಗೆ ಇವಾಗೆಲ್ಲ ಕಲ್ತಾರ ಬಿಡ್ರಿ, ಆ ಕಡೆನೂ ಎಲ್ಲ ಟೊಮೆಟೊ ಬಾತು ಪುಳಿಯೋಗರೆ ಎಲ್ಲ ಮಾಡ್ಕೊಂಡು ತಿಂತಾರೆ. ಸೊ ಇವತ್ತಿಟ್ಟು ನೋಡೋಣ ಹೆಂಗೆ ಬರುತ್ತೆ ಅಂತ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಉತ್ತರ ಕರ್ನಾಟಕ ಅಡುಗೆ ಮಾಡಿ ತೋರಿಸು ಅಂತ ನಮಗೆ ನಮ್ಮ ಅತ್ತೆಯರೊಬ್ಬರು ಹೇಳಿದರು. ನನಗೆ ಉತ್ತರ ಕರ್ನಾಟಕ ಅಡುಗೆ ರೊಟ್ಟಿ ಒಂದು ಬಿಟ್ಟು ಎಲ್ಲ ಬರುತ್ತೆ, ಆದ್ರೆ ಮೇನ್ ನಮಗೆ ಬರ್ಬೇಕಾಗಿರೋದು ರೊಟ್ಟಿ. ನನಗೆ ಅದೇ ಬರ್ತಾಯಿಲ್ಲ. ನಾನು ಎಷ್ಟು ಟ್ರೈ ಮಾಡಿದ್ರು ಅದು ಬರ್ತಾಯಿಲ್ಲ. ನಾನು ಚಪಾತಿ ಮಾಡೋಕ್ಕೆ ಕಲ್ತಿದ್ದೆ ಮದುವೆ ಆದಮೇಲೆ, ಯಾಕಂದರೆ ನಾನು ಕಾಲೇಜಿಗೆ ಹೋಗ್ತಿದ್ದೆ, ಹಾಸ್ಟ್ಲಲ್ಲಿದ್ದೆ. ಸೊ ಹಾಗಾಗಿ ನಾನು ಒಂದು ವಿಸಿಲ್ ಕೂಗ್ತು ಫ್ರೆಂಡ್ಸ್ ಇವಾಗ. ಸೊ ಕಾಲೇಜಿಗೆ ಹೋಗ್ತಿದ್ದೆ, ಹಾಸ್ಟೆಲಲ್ಲಿದ್ದೆ ನನಗೆ. ಹಾಗಾಗಿ ನಾನೇನು ಅಡುಗೆ ಕಲ್ತಿರಲೇ ಇಲ್ಲ. ಎಲ್ಲ ಇಲ್ಲಿ ಬಂದ ಮೇಲೇ ಕಲ್ತಿದ್ದು, ನಾನು ಮದುವೆ ಆದಮೇಲೆ ಕಲ್ತಿದ್ದು. ಕಾಲೇಜ್ ಬಿಟ್ಟ ಮೇಲೆ ಮದುವೆ ಮಾಡ್ಕೊಂಡು ಇವ್ರು ಕರ್ಕೊಂಡು ಬಂದುಬಿಟ್ರು. ಸೊ ನಾನು ಅಡುಗೆ ಎಲ್ಲನೂ ಇಲ್ಲಿ ಬಂದ ಮೇಲೇ ಗೊತ್ತು ಮಾಡ್ಕೊಂಡಿದ್ದು. ಚಪಾತಿ ಹಿಟ್ಟು ಕಲ್ಸೋಕ್ಕೆ ಸಮೇತ ನನಗೆ ಬರ್ತಾ ಇರಲಿಲ್ಲ. ಒಬ್ಬಟ್ಟು ಅಂದರೆ ತಿನ್ನೋದು ಮಾತ್ರ ಗೊತ್ತಿತ್ತು, ಒಬ್ಬಟ್ಟು ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಅಂಥದ್ದು ಇವಾಗ ಒಬ್ಬಟ್ಟನ್ನ ಅಷ್ಟು ಚೆನ್ನಾಗಿ ಚೆನ್ನಾಗಲ್ಲ, ಸಾಧಾರಣವಾಗಿ ಎಲ್ಲರೂ ಚೆನ್ನಾಗೈತಪ್ಪ ಅಂತ ತಿನ್ನೋ ಅಷ್ಟು ಚೆನ್ನಾಗಿ ಮಾಡ್ತೀನಿ ಅಂದ್ಕೊಂಡಿದ್ದೀನಿ ಟೇಸ್ಟು. ಆಮೇಲೆ ಯಾವುದೇ ಪಲ್ಯ ಸಾಂಬಾರು ಏನೂ ಬರ್ತಿರಲಿಲ್ಲ. ಏನಂದರೆ ಏನೂ ಅಡುಗೆಯಲ್ಲಿ ನನಗೆ ಗೊತ್ತಿರಲಿಲ್ಲ. ತಳ ಬುಡ ಅಂತಾರಲ್ಲ, ಏನೂ ಗೊತ್ತಿರಲಿಲ್ಲ. ಎಲ್ಲನೂ ಇಲ್ಲಿಗೆ ಬಂದಮೇಲೆ ಕಲ್ತಿದ್ದು. ಆಮೇಲೆ ಅಮ್ಮನ ಮನೇಲಿ ಇರಬೇಕಾದ್ರೆ ಏನೂ ಮಾಡ್ತಿರ್ಲಿಲ್ಲ. ಇವಾಗ ಅವರು ಅಂತೆ ಪರವಾಗಿಲ್ಲ, ಚೆನ್ನಾಗಿ ಅಡುಗೆ ಮಾಡೋದು ಕಲ್ತಿದ್ದಾಳೆ ಇವಾಗ ಅಂತ ಹೇಳ್ತಾರೆ ಅವರು. ಸೊ ಇವಾಗ ಕುಕ್ಕರ್ ಒಂದು ವಿಜಿಲ್ ಕೂಗ್ತು, ನೋಡೋಣ. ಇನ್ನೊಂದು ವಿಜಿಲ್ ಕೂಗಿಸ್ಬಿಟ್ಟು ಎಲ್ಲ ಏರ್ ಕಡಿಮೆ ಆದಮೇಲೆ ತೋರಿಸ್ತೀನಿ ನಿಮಗೆ ಹೆಂಗಾಗೈತಂತ. So friends, finally tomato bath ready. So ಇದನ್ನು ಸರ್ವಿಂಗ್ ಬೌಲ್ಗೆ ಅಂದರೆ ತಾಟಿಗೆ ಹಾಕಿ ತೋರಿಸ್ತೀನಿ ಹೆಂಗಾಗೈತೆ ಅಂತ. ಸೊ ಫ್ರೆಂಡ್ಸ್, ಫೈನಲಿ ನೋಡಿರಿ, ಬಿಸಿ ಬಿಸಿ ಟೊಮೆಟೊ ಬಾತ್ ರೆಡಿ ಆಯ್ತು.
ಇದು ಯಾರು ಮಾಮಾರು?
ಇಷ್ಟ ಇದಕ್ಕೆ ನಾನು ಪಲಾವ್ ಎಲೆ ಹಾಕ್ಕೊಂಡಿದ್ದೆ, ಸಾರಿ ಹೇಳಿಲ್ಲ ನಾನು, ಮರ್ತೋಯ್ತು.
ಅಕ್ಕಿ ಬೇಜಂತಾನೆ ಇದು. ಹಾಂ, ಹೌದಾ?
ಪಲಾವ್ ಎಲೆನೂ ಹಾಕ್ಕೊಂಡ್ಬಿಟ್ರೆ ಎಲ್ಲ ಮಿಕ್ಸಿಲಿ ಚಕ್ಕೆ ಲವಂಗ ಎಲ್ಲ. ಸೊ ಇವತ್ತು ವಿಡಿಯೋ ಇಷ್ಟ ಫ್ರೆಂಡ್ಸ್.
ಏನಮ್ಮ?
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹ್ಞೂ.
ಬಾಯ್.